ದೇಹದಲ್ಲಿ ಇಡೀ ತುಂಬಾ ಸಚಿವರಿದ್ದಾರೆ, ಖಾತೆಗಳು ಇದ್ದಾವೆ. ತಲೆ ಅಂದ್ರೆ ಶಿಕ್ಷಣ ಸಚಿವ, ಶಿಕ್ಷಣ ಖಾತೆಯನ್ನು ನೆರವೇರಿಸ್ತಾನೆ. ಮೆದುಳು ಗೃಹ ಸಚಿವ, ಕಣ್ಣು ರಕ್ಷಣಾ ಖಾತೆ, ರಕ್ಷಣಾ ಸಚಿವರಿದ್ದಾರೆ. ಮೂಗು ಹವಾಮಾನ ಖಾತೆ, ಬಾಯಿ ವಾರ್ತಾ ಇಲಾಖೆ, ಹಲ್ಲು ಸಣ್ಣ ಕೈಗಾರಿಕೆ, ನಂತರ ಹೊಟ್ಟೆ ಸರಿ ಇಲ್ಲ ಅಂದ್ರೆ ಆರೋಗ್ಯ ಸರಿ ಇಲ್ಲ ಅಂತ ಅರ್ಥ, ಆರೋಗ್ಯ ಸಚಿವ, ನಾಲಿಗೆ ಸಕ್ಕರೆ, ಎದೆ ಮಿಲಿಟರಿ, ಕೈ ದೊಡ್ಡ ಕೈಗಾರಿಕೆ, ಕಾಲು ಸಾರಿಗೆ ಖಾತೆ, ನೀರು ಮತ್ತೆ ಗೊಬ್ಬರ ಸಚಿವರು ಯಾರು ಅಂತ ನಿಮ್ಗೆ ಗೊತ್ತಿದೆ. ಈ ಎಲ್ಲ ಖಾತೆಗಳು ಒಳ್ಳೆಯ ರೀತಿಯಲ್ಲಿ ಕೆಲಸ ನಿರ್ವಹಣೆ ಮಾಡಿದ್ರೆ ನಮ್ಮ ಇಡೀ ದೇಹ ಸರಿ ಇದೆ ಅಂತ ಅರ್ಥ, ನಮ್ಮ ಆರೋಗ್ಯ ಸರಿ ಇದೆ ಅಂತ ಅರ್ಥ. ನಮ್ಮ ಆರೋಗ್ಯ, ಇಡೀ ದೇಹದ ಆರೋಗ್ಯ ಸರಿ ಇದ್ರೆ ನಾವು ದೇಶದ ಆರೋಗ್ಯ ಕಾಯ್ಲಿಕ್ಕೆ ಸರಿ ಆಗ್ತದೆ, ನಾವು ಸಮರ್ಥರು ಅಂತ ಅರ್ಥ. ಅಂದ್ರೆ ನಮ್ಮ ದೇಶದ ಸಚಿವರನ್ನು ಆಯ್ಕೆ ಮಾಡಬೇಕಾದ್ರೆ, ಉತ್ತಮ ರೀತಿಯಲ್ಲಿ ಆಯ್ಕೆ ಮಾಡಬೇಕಾದ್ರೆ ನಮ್ಮ ದೇಹದ ಸಚಿವರುಗಳು ಸಹ ಉತ್ತಮ ರೀತಿಯಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾಗ್ತದೆ. ಮಕ್ಕಳು 18 ವರ್ಷ ಭರ್ತಿಯಾದ ನಂತರ ನಮ್ಮ ದೇಶದ ಸಚಿವರುಗಳನ್ನು ಆಯ್ಕೆ ಮಾಡಬೇಕಾಗ್ತದೆ. ಆದ್ರಿಂದ ನೀವು ನಿಮ್ಮ ದೇಹವನ್ನು ಉತ್ತಮ ರೀತಿಯಲ್ಲಿ ಆ ದೇಹದ ಆರೋಗ್ಯ ಕಾಯ್ದುಕೊಳ್ಬೇಕು. ಆಗ ನಮ್ಮ ದೇಶದ ಆರೋಗ್ಯ ಕಾಯ್ದುಕೊಳ್ಳಿಕ್ಕೆ ನೀವು ಸಮರ್ಥರಿದ್ದೀರಿ ಅಂತ ಅರ್ಥ. ದೇಶದ ಸಚಿವರುಗಳನ್ನು ಉತ್ತಮ ರೀತಿಯಲ್ಲಿ ನೀವು ಆಯ್ಕೆ ಮಾಡಿಕೊಳ್ಬೇಕು. ಅಂದ್ರೆ ಈಗ ಈ ದೇಶದ ಸಚಿವರುಗಳು ಭ್ರಷ್ಟಾಚಾರಗಳಲ್ಲೆಲ್ಲ ಹೆಸರು ಪಡೆದವರು, ಎಲ್ಲರೂ ಅಲ್ಲ, ಕೆಲವರು ಮಾತ್ರ. ಆ ಸಚಿವರುಗಳನ್ನು ನೀವು ಉತ್ತಮ ರೀತಿಯಲ್ಲಿ ಆಯ್ಕೆ ಮಾಡಿ, ಉತ್ತಮ ರೀತಿಯಲ್ಲಿ ಆಯ್ಕೆ ಮಾಡಿದ್ರೆ ರಾಮರಾಜ್ಯ ನಿರ್ಮಾಣ ಮಾಡುವಲ್ಲಿ ನಿಮ್ಮ ಪಾತ್ರ ಖಂಡಿತ ಅದ್ಭುತವಾಗ್ತದೆ ಅಂತ ಈ ನಿಟ್ಟಿನಲ್ಲಿ ಹೇಳ್ತೀನಿ. ನೋಡಿ, ಒಮ್ಮೆ ದೊಡ್ಡ ಕ್ಯೂ ಇತ್ತಂತೆ ಒಂದು ಊರಲ್ಲಿ. ಆಗ ಒಬ್ಬ ಚಿಕ್ಕ ಹುಡುಗ ಹೋಗ್ತಾನೆ. ಆ ಕ್ಯೂ ಏನು ಅಂತ ಇಳುತ್ತಾನೆ. ಕ್ಯೂ ಅಲ್ಲಿ ಒಬ್ಬರ ಹತ್ರ ಕೇಳ್ತಾನೆ, ಯಾಕೆ ನೀವು ಕ್ಯೂ ನಿಂತಿದ್ದೀರಿ ಅಂತ. ಕ್ಯೂ ನಿಂತದ್ದು ಯಾಕೆ ಅಂದ್ರೆ, ಇಲ್ಲಿ ಒಬ್ಬ ದೊಡ್ಡ ಭವಿಷ್ಯಕಾರ ಬಂದಿದ್ದಾನೆ, ಅವನು ನಮ್ಮ ಹಸ್ತ ಸಾಮುದ್ರಿಕವನ್ನು ನೋಡಿ ನಮ್ಗೆ ಏನು ಆಗ್ತೀರಿ ನಾವು ಮುಂದೆ ಅಂತ ಹೇಳ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಈ ಹುಡುಗನಿಗೆ ಸಹ ಎಣಿಸ್ತದೆ, ನಾನೇನಾಗ್ತೇನೆ ಅಂತ ಕೇಳುವ ಅಂತ ಹೇಳಿ ಕ್ಯೂ ಅಲ್ಲಿ ನಿಲ್ತಾನೆ. ಕೊನೆಗೆ ನಿಲ್ತಾನೆ. ಎಲ್ಲರೂ ಹೋದ ನಂತರ ಈ ಹುಡುಗ ಅವರ ಹತ್ರ ಬರ್ತಾನೆ. ನೋಡಿ, ನನ್ನ ಕೈಯನ್ನು ಸಹ ನೋಡಿ, ನನ್ನ ಕೈಯಲ್ಲಿ ಯಾವ ಗೆರೆ ಇದೆ, ಯಾವ ರೇಖೆ ಇದೆ ಅಂತ ಹೇಳಿ ಅಂತ ಹೇಳ್ತಾನೆ. ಆಗ ಆ ಭವಿಷ್ಯಗಾರ ಹೇಳ್ತಾರೆ, ಈ ಕೈ ತುಂಬಾ ಶ್ರೇಷ್ಠ ಕೈ, ಇದರಲ್ಲಿ ಚಕ್ರವರ್ತಿ ಆಗುವ ಲಕ್ಷಣ ಇದೆ ಅಂತ ಹೇಳ್ತಾನೆ. ಆದ್ರೆ ಒಂದು ರೇಖೆ ಇಲ್ಲ ಇದರಲ್ಲಿ ಅಂತ ಹೇಳ್ತಾನೆ. ಅದೇ ಒಂದು ಸಮಸ್ಯೆ. ಆಗ ಆ ಹುಡುಗ ಬರ್ತಾನೆ, ಒಂದು ಚಾಕುವಿನಿಂದ ಸೀಳಿ ಕೈಯನ್ನು ನೋಡಿ, ಸಾಕ ನಿಮ್ಗೆ ರೇಖೆ ಅಂತ ಹೇಳಿ ಬಡ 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 ರಕ್ತ ಇಳಿತದೆ ಕೈಯಲ್ಲಿ. ಆದ್ರೂ ಅವನು ರೇಖೆಯನ್ನು ಎಳೆದು ತೋರಿಸ್ತಾನೆ. ಆಗ ಆ ಭವಿಷ್ಯಗಾರ ಹೇಳ್ತಾನೆ, ಇಷ್ಟು ಛಲ ಸಾಧನೆ ಇದ್ರೆ ಆ ರೇಖೆಯೆಲ್ಲ ಬೇಕಂತಿಲ್ಲ, ನೀನು ಖಂಡಿತ ಮುಂದೊಂದು ದಿನ ಚಕ್ರವರ್ತಿ ಆಗ್ತೀಯ ಅಂತ ಆ ಭವಿಷ್ಯಗಾರ ಹೇಳ್ತಾರೆ. ಆ ಆ ಹುಡುಗ ಹಾಗೆ ಸಾಧಿಸಿ ಮುಂದೊಂದು ದಿನ ಚಕ್ರವರ್ತಿ ಆಗ್ತಾನೆ. ಆ ಹುಡುಗನೇ ಇಡೀ ಪ್ರಪಂಚವನ್ನು ಗೆದ್ದ ಚಕ್ರವರ್ತಿ ಅಲೆಕ್ಸಾಂಡರ್. ಈ ಕಥೆಯನ್ನು ಕೇಳಿ ಮಕ್ಕಳೇ, ನಿಮ್ಮ ಭವಿಷ್ಯದಲ್ಲಿ ಅಳವಡಿಸಿಕೊಳ್ಳಿ. ಒಮ್ಮೆ ಕೇರಳದಲ್ಲಿ ಅತೀ ಬಡತನದಲ್ಲಿ ಒಬ್ಬ ಹುಡುಗ ಇರ್ತಾನೆ. ಅವನಿಗೆ ತಾಯಿ ಇಲ್ಲ, ತಂದೆ ಇಲ್ಲ. ತಾಯಿ ಅವಳಿಗೆ ಆರೋಗ್ಯ ಸರಿ ಇರೋದಿಲ್ಲ. ಆ ತಾಯಿಗೆ ಪಾಪ ಅಡಿಗೆ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ, ಮಲಗಿದಲ್ಲೇ ಇದ್ದಾಳೆ. ಆ ಹುಡುಗ ಮನೆಯೆಲ್ಲ ಕೆಲಸ ಮಾಡ್ತಾನೆ. ನೀರು ತರಬೇಕಾದ್ರೆ 3 ಕಿಲೋಮೀಟರ್ ದೂರದಿಂದ ನೀರು ತರಬೇಕು. ಹತ್ತಿರದಲ್ಲಿ ಇದ್ದವರು ಅವರನ್ನು ಮುಟ್ಟಿಸಿಕೊಳ್ಳೋದಿಲ್ಲ, ಹಿಂದುಳಿದ ಜನಾಂಗ. ಪಾಪ ಆ ಹುಡುಗ ಮನೆಯೆಲ್ಲ ಕೆಲಸ ಮಾಡಿ ತಾಯಿಯ ಆರೋಗ್ಯವನ್ನು ವಿಚಾರಣೆ ಮಾಡಿ ಶಾಲೆಗೆ ಬರ್ತಾನೆ. ಶಾಲೆಗೆ ಬರುವಾಗ ಮೊದಲ ಪಿರಿಯಡ್ ಗಣಿತ, ಟೀಚರ್ ತುಂಬಾ ಸ್ಟ್ರಿಕ್ಟ್. ಬರ್ತಾನೆ. ಬರುವಾಗ ಅಲ್ಲಿ ಅರ್ಧ ಅವಧಿ ಆಗಿರ್ತದೆ, ಲೇಟ್ ಆಗಿದೆ. ಟೀಚರ್ ಹೊರಗೆ ನಿಲ್ಲಿ ಕೇಳ್ತಾನೆ. ಹೊರಗೆ ನಿಲ್ತಾನೆ. ಕಿಟಕಿ ಹತ್ರ ಇಣುಕಿ ಆ ಟೀಚರ್ ಬೋರ್ಡಲ್ಲಿ ಬರೆದದನ್ನು ಅವನು ಬರೆದುಕೊಳ್ತಾನೆ. ಟೀಚರ್ ಕ್ಲಾಸಿನಿಂದ ಹೊರಗೆ ಹೋಗುವಾಗ ಅವನನ್ನು ಕರೀತಾರೆ. ಕರೆದು ನೀನು ಬರ್ದದ್ದು ತೋರಿಸು ಅಂತ ಹೇಳುವಾಗ ಅವನು ಬರೆದದ್ದು ಒಳಗೆ ಕೂತು ಅವರ ಎಲ್ಲ ಪಾಠಗಳನ್ನು ಕೇಳಿ ಬರೆದಂತಹ ವಿದ್ಯಾರ್ಥಿಗಳಿಗಿಂತ ಹೊರಗೆ ನಿಂತು ಅರೆಬರೆ ಕಂಡು ಬರೆದ ವಿದ್ಯಾರ್ಥಿಯ ಸ್ಪಷ್ಟತೆ, ಶುದ್ಧವಾಗಿ ಬರೆದದನ್ನು ನೋಡಿ ಆ ಅಧ್ಯಾಪಕರಿಗೆ ತುಂಬಾ ಆಶ್ಚರ್ಯ ಆಗ್ತದೆ. ನಂತರ ಮಗು, ನೀನ್ ಯಾಕೆ ಲೇಟ್ ಆಗ್ತದೆ ಬರುವಾಗ ಅಂತ ಕೇಳುವಾಗ ಅವನ ಪರಿಸ್ಥಿತಿಯನ್ನು ಹೇಳ್ತಾನೆ ಅವನು. ತಾಯಿಗೆ ಆರೋಗ್ಯ ಸರಿ ಇಲ್ಲ, ತಂದೆ ಇಲ್ಲ, ಮನೆಯ ಪರಿಸ್ಥಿತಿ ಹೀಗೆ, ಕಡು ಬಡತನ ಅಂತ ಹೇಳುವಾಗ ಆ ಅಧ್ಯಾಪಕರು ಅರ್ಧ ಅರ್ಧ ಗಂಟೆ ಜಾಸ್ತಿ ಸಂಜೆ ಅವನಿಗೆ ಬೋಧನೆ ಮಾಡ್ತಾರೆ. ರಾಷ್ಟ್ರಪತಿ KR Narayan ಬಡತನದ ಬೇಗೆಯಲ್ಲಿಯೂ ಸಹ ಅತ್ಯಂತ ಸಾಧನೆ ಮಾಡಿ ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋದವರು ರಾಷ್ಟ್ರಪತಿ KR Narayan. ಹೀಗೆ ಅಂಥವರ ಸಾಧನೆ ಬರಬೇಕು ಮಕ್ಕಳೇ. ನಿಮ್ಗೆ ಛಲವಿರ್ಬೇಕು, ಸಾಧನೆ ಇರ್ಬೇಕು, ಗುರಿ ಇರ್ಬೇಕು, ಗುರಿ ಇರ್ಬೇಕು, ಗುರಿಯತ್ತ ಸಾಧನೆ ಮಾಡಬೇಕು. ಆ ಗುರಿಯತ್ತ ಹೋಗುವಾಗ ನಾವು ಯಾವ ಆ ದಾರಿಯಲ್ಲಿ ಎಷ್ಟೇ ಕಷ್ಟ ಇರಲಿ, ಆ ಕಷ್ಟ ಬಂದ್ರೆ ಸಹ ಅದನ್ನು ಎದುರಿಸಿ ಮುನ್ನುಗ್ಗುವಂತ ಛಲ ನಿಮ್ಗಿರ್ಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಮಕ್ಕಳೇ. ಹೀಗೆ.